ತಾಲೂಕು ಆರೋಗ್ಯಾಧಿಕಾರಿ ಮತ್ತು ತಂಡದವರು ಎನ್.ಬೇಗೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಗೆ ಬರುವ ಭೀಮನಕೊಲ್ಲಿ ಗ್ರಾಮದಲ್ಲಿ ದಿನಾಂಕ 19-02-2024ರಿಂದ 21-02-2024ರವರೆಗೆ 3 ದಿನಗಳ ಕಾಲ ನಡೆಯುವ ಶ್ರೀ ಮಹದೇಶ್ವರ ಜಾತ್ರಾ ಮಹೋತ್ಸವದ ಸ್ಥಳ, ತಾತ್ಕಾಲಿಕ ಆಸ್ಪತ್ರೆ, ದಾಸೋಹ ಭವನಕ್ಕೆ ಭೇಟಿ ನೀಡಿ ಆರೋಗ್ಯ ಇಲಾಖೆಯಿಂದ ಸಾಂಕ್ರಾಮಿಕ ರೋಗಗಳು ಹರಡದಂತೆ ತೆಗೆದುಕೊಂಡಿರುವ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಪರಿಶೀಲಿಸಿ ಮೇಲ್ವಿಚಾರಣೆ ಮಾಡಿ ತಿಂಡಿ ತಿನಿಸುಗಳನ್ನು ಮಾರಾಟ ಮಾಡುವವರು ಶುದ್ಧವಾದ ತಿಂಡಿಗಳನ್ನು ಮಾರಾಟ ಮಾಡಬೇಕು ಹಾಗೂ ಹಣ್ಣುಗಳನ್ನು ಕೊಯ್ದು ಮಾರಾಟ ಮಾಡುವವರು ಮುಚ್ಚಿಕೊಂಡು ಮಾರಾಟ ಮಾಡಬೇಕು, ಹಣ್ಣುಗಳ ಮೇಲೆ ನೊಣಗಳು ಮತ್ತು ಕೀಟಗಳು ಕೂರದ ಹಾಗೆ ನೋಡಿಕೊಳ್ಳಬೇಕು ಎಂದು ಸ್ಥಳದಲ್ಲಿ ಸೂಚಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಮುಖ್ಯ ಅಧಿಕಾರಿಗಳಾದ ದಯಾನಂದ, ಎಎಸ್ಐ ಪುಟ್ಟನಾಯ್ಕ, ಲಿಂಗಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸ್ವಲ್ಪ ಕ್ಲೀನೆಸ್.
ಅದೇ ಸ್ವಲ್ಪ ಇದನ್ನ ಮೇಂಟೆನೆನ್ಸ್ ಮಾಡಿ ಅಂತ.
ಈಗ ಕುಡಿಯೋ ನೀರನ್ನ ನಾವು ಸ್ಯಾಂಪಲ್ ಟೆಸ್ಟ್ ಮಾಡಿದ್ದೀವಿ, ಕುಡಿಬೋದು, ಯೋಗ್ಯವಾಗಿದೆ ಅಂತ ಬಂದಿದೆ. ಓಕೆ, ನೀರೇನು ಸಮಸ್ಯೆ ಇಲ್ಲ. ಬಟ್ ಈ ವೆಸಲ್ಸ್ಗಳು ಸ್ವಲ್ಪ ಮುಚ್ಚಬೇಕು. ಅಲ್ಲಿ ಆ ಪಾತ್ರೆ ತೊಳಿತಾರೆ, ಅಲ್ಲೇ ಅಲ್ಲೇ ಇಟ್ಟಿದ್ದಾರೆ. ಹಂಗೆಲ್ಲ ಇಡಬಾರ್ದು. ಸ್ವಲ್ಪ ಹೈಜಿನಿಕ್ ನೋಡೋದು ಗೊತ್ತಲ್ಲ ನಿಮಗೆ ಸಮಸ್ಯೆಗಳು. ಹೆಚ್ಚು ಮಾಡ್ಬಿಟ್ರೆ ಕಷ್ಟ.
ನೀವು ಜವಾಬ್ದಾರಿ ತಗೊಂಡ್ರೆ ಏನು ತೊಂದರೆ ಇಲ್ಲ.
ನೀವು ಎಲ್ಲ ಕಡೆ ನೀವು ಮಾಡೋಕ್ಕಾಗಲ್ಲ.
ಮಾಡ್ತಾರೆ.